ನಮಸ್ಕಾರ ಸ್ನೇಹಿತರೆ, ಮಾಧು madesh YouTube channel ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ರೈತರ ಯುವಕರನ್ನ ಬೆಳೆಸಿ ಸ್ನೇಹಿತರೆ, ದಯವಿಟ್ಟು ಶೇರ್ ಮಾಡಿ. ನಾವು ನಿಮ್ಮಲ್ಲಿ ಬೇಡ ಪರಿಸ್ಥಿತಿ ಬಂದೈತೆ, ಇರಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ನಾನು ಹಿಂದಿನ ವೀಡಿಯೋದಲ್ಲಿ ಸೌತೆ ಕಟ್ ಹಾಕಿರೋದು ಅಪ್ಲೋಡ್ ಮಾಡಿದ್ದೀನಿ. ಇಲ್ಲೊಂದೆರಡು ಪಟ ಮಿಸ್ ಆಗಿತ್ತು, ಅದು ನನ್ನ ತಮ್ಮ ಕಟ್ ಹಾಕ್ತಾ ಇದ್ದೇನೆ. ಅದು ಹೇಗೆ ಕಟ್ ಹಾಕೋದು ಅನ್ನೋದನ್ನ ಲೈವಾಗಿ ತೋರ್ತಾ ಇದ್ದೀನಿ, ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಲೈವ್ ಏನಿಲ್ಲ ಇದು. ನೋಡಿ ನೋಡಿ ಸ್ನೇಹಿತರೆ, ಸುತ್ತಲಿ ದಾರ ಇದು, ಕೆಲವರು ಸಪ್ಪೆ ದಾರ ಅಂತಾರೆ. ನೋಡಿ, ಅದು ಕೆಳಗಡೆ ಬಿದ್ದೋಗಿದೆ, ಅದನ್ನ ಹಾಕಿ ಅದು ಎತ್ತಿ ಕಟ್ತೀವಿ. ಅದು ಚಿಕ್ಕ ಚಿಕ್ಕ ಎಳೆಗಳಾಗಿರುತ್ತೆ ಸ್ನೇಹಿತರೆ. ಕೆ ಜಿ ಒಂದು ಕೆ ಜಿ ಕೆ ಜಿ ಲೆಕ್ಕದಲ್ಲಿ ತರ್ತೀವಿ ಸ್ನೇಹಿತರೆ. ನೋಡಿ, ಅಲ್ಲಿ ತುದಿ ತುದಿ ಭಾಗಕ್ಕೆ ಕಟ್ಟಿ ಅದು ಮೇಲಕ್ಕೆ ಹಾಕಿ ನೋಡಿ, ಇದ್ರ ಇದ್ರ ಮೂತ ನೋಡಿ ಸ್ನೇಹಿತರೆ, ಇದು ಇದಕ್ಕೆ ಸುತ್ತಕೊಳ್ಳುತ್ತೆ, ಇದಕ್ಕೆ ಇದು ಸುತ್ತಕೊಂಡು ಸ್ಟಿಫಾಗಿ ನಿಂತ್ಕೊಳ್ಳುತ್ತೆ. ನೋಡಿ, ಇದು ಹಾಕಿದ್ದೀವಿ ಇಲ್ಲಿ. ಇದು ಕೊಂಬೆ ಥರ ಇದೆಯಲ್ಲ, ಇದು ಇದಕ್ಕೆ ಸುತ್ತ ಸುತ್ತಕೊಳ್ಳುತ್ತೆ, ಇದು ಆಗ ಸ್ಟಿಪ್ಪಾಗಿ ನಿಂತ್ಕೊಳ್ಳುತ್ತೆ. ನೋಡಿ ಸ್ನೇಹಿತರೆ, ಇವತ್ತು ಹಾಕಿದ್ದೀವಿ. ಇನ್ನೊಂದು ಎರಡು ದಿನ ಬಿಟ್ಟು ನಾವು ವೀಡಿಯೋ ಮಾಡಿದ್ರೆ ಫುಲ್ ಕವರ್ ಆಗಿಬಿಡುತ್ತೆ. ಯಾಕಂದರೆ ಇದಕ್ಕೆ ಒಂಥರ ಸೇಫ್ಟಿ ಸಿಗುತ್ತೆ. ಆ ಸೇಫ್ಟಿ ಸಿಗೋದಕ್ಕೆ ಬಳ್ಳಿ ಬಳ್ಳಿ ಹಬ್ಬೋದು ಹಬ್ಬಕ್ಕೆ ಈಸಿ ಆಗುತ್ತೆ. ಇದು ಬಳ್ಳಿ ಜಾತಿ ಸ್ನೇಹಿತರೆ ಸೌತೆ. ಕೆಲವು ಹಿಂದೆ ಎಲ್ಲ ನೆಲಕ್ಕೆ ಹಬ್ಬಿಸ್ತಿದ್ರು, ಆಗ ಕ ಇಳುವರಿ ಎಲ್ಲ ಇಳುವರಿ ಕಡಿಮೆ ಆಗೋದು, ಮತ್ತು ಕೊಳ ಕೊಳೆತ ಸ್ಟಾರ್ಟ್ ಆಗೋದು, ಮತ್ತು ರೋಗಾಣು ರೋಗನೂ ಜಾಸ್ತಿ ಆಗೋದು ಸ್ನೇಹಿತರೆ. ಈಗೆಲ್ಲ ಕೃಷಿ ವೈಜ್ಞಾನಿಕ ಬೆಳೆದಂತೆ ಕೃಷಿನೂ ಸಹ ಬೆಳೀತಾ ಇದೆ. ಟೊಮಾಟೊಗೂ ಸಹ ಹೀಗೆ ಕಟ್ಟಾಕ್ತೀವಿ, ಇಳುವರಿನೂ ಜಾಸ್ತಿ ಇದೆ ಸ್ನೇಹಿತರೆ, ಮತ್ತು ವೇಸ್ಟೇಜು ಕಡಿಮೆ ಸಿಗುತ್ತೆ. ಮಳೆ ಬರ್ತಾಯಿದೆ ಸ್ನೇಹಿತರೆ, ವೀಡಿಯೋ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದೆ ಕವರ್ ಮಾಡೋಕ್ಕೆ. ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಯಾರಿಗೂ ಈಗ ಬರಲ್ಲ ಕಟ್ಟಾಕೋಕ್ಕೆ, ಯಾಕಂದರೆ ನಾವು ಪ್ರಾಕ್ಟೀಸ್ ಇದ್ದರೆ ಮಾತ್ರ ಹಾಕೋಕ್ಕಾಗೋದು. ಹೊಸಬ್ರು ಕಟ್ಟಾಕಕ್ಕೆ ಬಂದರೆ ಅಲ್ಲಿ ಗಿಡ ಮುನ್ ಮುಂಭಾಗನೇ ಕಟ್ಟಾಗ್ಬಿಡ್ತದೆ ಸ್ನೇಹಿತರೆ, ತುದಿ ಭಾಗನೇ ಕಟ್ ಮಾಡುವ ಕಟ್ಟಾಗುತ್ತೆ. ಯಾಕಂದರೆ ನಾವು ಎಲ್ಲಿ ಕಟ್ಟಾಕಬೇಕು ನೋಡಿ ಕಟ್ಟಾಕಬೇಕು ಸ್ನೇಹಿತರೆ, ಇಲ್ಲ ಅಂದರೆ ತುದಿ ಭಾಗ ಸುಮ್ಮನೆ ಚಿಗುರೇ ಕಟ್ಟಾಗ್ಬಿಡ್ತದೆ. ನಾವು ಇದೆಲ್ಲ ಮಾಡಿ ಪ್ರಾಕ್ಟೀಸ್ ಇದೆ ಸ್ನೇಹಿತರೆ, ಅದಕ್ಕೋಸ್ಕರ ನಾವೇ ಕಟ್ಟಾಕ್ತೀವಿ. ಅವ್ರು ಲೇಬರ್ ಬಂದಿಲ್ಲ ಅಂದರೂ ಇದು ಸ್ವಲ್ಪ ಅಲ್ವಾ, ನಾವೇ ಕಟ್ಟಾಕೊಂಡಿದ್ದೀವಿ.